ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಇದು ವರಮಹಾಲಕ್ಷ್ಮಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ಅಪ್ಡೇಟ್ ಮಾಡ್ತಾಯಿದ್ದೀನಿ ವಿಡಿಯೋ. ಹಾಗೆ ಮನೆಯೆಲ್ಲ ಗಲೀಜಾಗಿತ್ತಲ್ಲ, ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಗ್ಲಾಸ್ ಐಟಮ್ಸು ಹಾಗೆ ಅಡುಗೆ ಮನೆಯೆಲ್ಲ ಗಲೀಜಾಗಿಬಿಟ್ಟಿತ್ತು, ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಡ್ಯೂಟಿಗೆ ಹೋಗಿ ಬಂದು ತುಂಬ ರಿಸ್ಕ್ ಅನಿಸ್ತಾಯಿತ್ತು, ಹಾಗಾಗಿ ಮಾಡಿರಲಿಲ್ಲ. ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ದೆ. ಬೆಳಗ್ಗೆ 4 o'clockಗೆ ಎದ್ದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಕ್ಲೀನ್ ಮಾಡಿಕೊಂಡು ಹಾಗೆ ನಾವು ಅಷ್ಟರಲ್ಲಿ ನಮ್ಮ ಮಗುನೂ ಎದ್ದು ನಮ್ಮ ಹಸ್ಬೆಂಡು ಕೂಡ ಇದ್ದರು. ನಾನು ಸ್ನಾನ ಮಾಡ್ಕೊಬಂದು ದೇವ್ರಿಗೆಲ್ಲ ದೀಪ ಹಚ್ಚಿ ರೆಡಿ ಮಾಡಿದೆ. ಅಷ್ಟರಲ್ಲಿ ನಮ್ಮ ಪಾಪಗೂ ಸ್ನಾನ ಮಾಡಿಸಿ ಕೂರಿಸಿದೆ ಅವಳನ್ನ. ನಮ್ಮ ಹಸ್ಬೆಂಡ್ ಸ್ನಾನಕ್ಕೆ ಹೋದರು. ನಂದು ಪೂಜೆ ಎಲ್ಲ ಮುಗೀತು. ಬಾಗ್ಲಿಗೆ ರಂಗೋಲಿ ಎಲ್ಲ ಹಾಕಿ ಪೂಜೆ ಎಲ್ಲ ಮುಗೀತು. ಅಷ್ಟರಲ್ಲಿ ಈಗ ಇವತ್ತು ಸ್ಪೆಷಲ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ಪಾಯಸ ಹಾಗೆ ಹೆಸರು ಬೇಳೆ ಮತ್ತು ಬೀನ್ಸ್ ಪಲ್ಯ, ಪಲಾವು ಮಾಡ್ಕೊಳ್ಳೋಣ ಅಂತ ತಯಾರು ಮಾಡ್ಕೊಳ್ತಾಯಿದ್ದೀನಿ. ಮೊದಲಿಗೆ ಬೀನ್ಸ್ ಪಲ್ಯ ಮಾಡ್ಕೊಳ್ಳೋಣ ಅಂತ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಪಾಯಸಕ್ಕೆ ಬೆಲ್ಲ ಮತ್ತು ನೀರನ್ನ ಕರ್ಗಕ್ಕೆ ಕುದಿಯೋಕ್ಕಿಟ್ಟಿದ್ದೆ, ಅದಕ್ಕೆ ಕರ್ಸೋಗೆ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲ್ ಪಾಯಸ ಅದು. ಕರ್ಸೋಗೆ ಹಾಕಿ ಕುದಿಯು ಚೆನ್ನಾಗಿ ಬೆಂದಿದ ತಕ್ಷಣ ಕಾಯಿ ಹಾಕಿದ್ರೆ, ಕಾಯಿ ತುರಿನ ಹಾಕಿದ್ರೆ ಮುಗೀತು. ಹಾಗೆ ಬೀನ್ಸನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹಾಕ್ಕೊಳ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಬೀನ್ಸ್ ಪಲ್ಯಕ್ಕೆ ಅಂತ. ಅದನ್ನು ಹಾಕಿ ಲೋ ಫ್ಲೇಮ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ತಾಯಿದ್ದೆ. ಹಾಗೆ ಈ ಕಡೆ ಪಲಾವ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಎಷ್ಟು ಬೇಕಷ್ಟು ಈರುಳ್ಳಿ ಮತ್ತು ಟೊಮೊಟೊನ ಒಗ್ಗರಣೆಗೆ ಒಂದು ಎತ್ತಿಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿದಂಥ 3 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ. ಅದರಲ್ಲಿ 1 ಟೊಮೊಟೊನ ಕಟ್ ಮಾಡಿ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ ಲವಂಗ ಮತ್ತು ಅರಿಶಿನ ಪುಡಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಅದೇ ಪ್ಯಾನು ಫ್ರೈ ಮಾಡಿದಂಥ ಪ್ಯಾನಿಗೆ ಈರುಳ್ಳಿ ಹಾಕಿ ಆಯಿಲ್ ಹಾಕಿದ್ದೆ. ಹಾಗೆ 1-2 ಸ್ಪೂನಷ್ಟು ಅದಕ್ಕೆ ಈರುಳ್ಳಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅವರೆಕಾಳು, ಹಸಿ ಅವರೆಕಾಳು ತೊಗೊಬಂದಿದ್ದೆ. ಅದ್ರ ಜೊತೆಗೆ ಕ್ಯಾರೆಟು, ಬೀನ್ಸು, ಸೋಯಾ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫಸ್ಟ್ ಮೊದಲನೇ ತರಕಾರಿ ಮತ್ತು ಹಸಿಕಾಳು ಅವರೆಕಾಯಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಬೀನ್ಸ್ ಪಲ್ಯ ರೆಡಿ ಆಯ್ತಾ ಇದೆ. ಅಷ್ಟರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಈ ಕಡೆ ಹಾಗೆ ಕಟ್ ಮಾಡಿದಂಥ ಟೊಮೊಟೊ ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು.
ಹಾಗೆ ತಕ್ಷಣ ಸೋಯಾ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ರದ್ದು ಕರಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಹಾಗೆ ನಾನು ನಿಮಗೆ ಯಾಕೆ ವರಮಹಾಲಕ್ಷ್ಮಿ ಹಬ್ಬ ಲಕ್ಷ್ಮಿ ಕೂರಿಸ್ತಿಲ್ಲ ಅಂತ ಅಂದರೆ, ನನಗೆ ಆಗಲಿ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕಂಗೆ ಆಗಲಿ, ಅವರು ಬೆಳ್ಳಿ ಮುಕ್ಕೋಡೆಲ್ಲ ಇಟ್ಟು ಕೂರಿಸ್ತಾಯಿದ್ರು. ನಾನು ಕೂಡ ಮಾಡ್ತಾಯಿದ್ದೆ. 3-4 ಇಯರ್ಸ್ ಮಾಡಿದೆ. ಬಟ್ ನನಗೇನಕ್ಕೂ ಕೈ ಹಿಡಿಲಿಲ್ಲ. ಹಾಕೋದು ದೇವರು ಏನಕ್ಕೂ ಯಾಕಂದರೆ ಕೆಲವೊಬ್ರಿಗೆ ಆಗಿ ಬರಲ್ಲ ಅಂತ ಹೇಳಿದ್ರು. ಬಟ್ ನಾವು ಮಾಡಿದ್ಮೇಲೆ ಯಾಕೋ ನಮ್ಗೆ ಒಳ್ಳೇದಾಗಲಿಲ್ಲ, ಒಂಥರ ಬೇಜಾರಾಯಿತು. ಅದಕ್ಕೆ ತಾಯಿ ನಮಗೇನಾದರೂ ಒಳ್ಳೇದು ಮಾಡಿ ಇದು ಮಾಡಿದ್ರೆ ನೆಕ್ಸ್ಟ್ ಇಯರ್ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ನನ್ನ ಮಗಳು ರೆಡಿಯಾಗಿ ಒದಾಡ್ತಾ ಇದ್ಲು ಅವ್ರ ಅಪ್ಪಂಗೆ ಜೊತೆ ಜಗಳ ಮಾಡ್ಕೊಂಡು ಏನೇನೋ. ಅಷ್ಟರಲ್ಲಿ ಮಸಾಲೆ ಎಲ್ಲ ರೆಡಿ ಆಯಿತು. ರುಬ್ಬಿದಂಥ ಮಸಾಲೆ ಕೂಡ ಹಾಕ್ಕೊಂಡೆ. ಹಾಕಿ ಅದಕ್ಕೆ ಅಕ್ಕಿನ ಒಂದು ಲೋಟದಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೆ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ನೀರು ಎಷ್ಟು ಬೇಕು, ಒಂದು ಲೋಟ ಅಕ್ಕಿ ಹಾಕಿದ್ರೆ 2 ಲೋಟ ನೀರು ಹಾಕ್ಕೋಬೇಕು. ಆ ಥರ ಹಾಕ್ಕೊಂಡು ಈಗ ಒಂದು ವಿಷಲ್ ಬರೋಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ ಬರ್ಸ್ಕೊಳ್ತೀನಿ. ಯಾಕಂದರೆ ಟೈಮಾಗೋಗ್ಬಿಟ್ಟಿತ್ತು, ಇನ್ನು ಲೇಟಾಗುತ್ತೆ, ಮಗು ಹೊಟ್ಟೆ ಹಸ್ವು ತಡೆಯಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಕುಕ್ಕರ್ಗೆ ಹಾಕ್ತೆ. ಇಲ್ಲಾಂದರೆ ಯೂಶ್ವಲಿ ಪಾತ್ರೆಯಲ್ಲೇ ಮಾಡ್ಕೊಳ್ತಾಯಿದ್ದೆ. ಅಷ್ಟರಲ್ಲಿ ಪಾಯಸ ಮತ್ತು ಹೆಸರುಬೇಳೆ ಪಾಯಸ ಮತ್ತು ಹೆಸರುಬೇಳೆಗೆ ಪಕ್ಕ ಇದು ಮಾಡಬೇಕು. ಪಾಯಸ ಮತ್ತು ಬೀನ್ಸ್ ಪಲ್ಯ ರೆಡಿ ಆಯಿತು. ಹೆಸರು ಬೇಳೆಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಜ್ಜಿಗೆ ಕೂಡ ಕಲಸಿಟ್ಕೊಂಡೆ. ಇದಕ್ಕೆ ಸೌತೆಕಾಯಿ, ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೆ, ಕ್ಯಾರೆಟು, ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಹೆಸರುಬೇಳೆ ಸೈಡಿಗಿಟ್ಟೆ. ಹಾಗೆ ಬಜ್ಜಿನ ಎಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇವಾಗನ ಕರ್ಕೊಳ್ತಾ ಇದ್ದೀನಿ ಎಣ್ಣೆಗೆ ಹಾಕಿ. ಬಜ್ಜಿ ಇದನ್ನು ಆನಿಯನ್ ಬೋಂಡ ಅಂತಲೂ ಅನ್ಬೋದು, ಇಲ್ಲ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿದೆ ಬೋಂಡ ಕೂಡ ಅಂತ ಅನ್ಬೋದು. ಈಗ ಎಲ್ಲ ಬೇಯಿಸ್ಕೊಳ್ತಾ ಇದ್ದೀನಿ ಈಗ ಅದನ್ನು. ಹಾಗೆ ಎಲ್ಲ ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನೇನು ನನ್ನ ಮಗು ಅಮ್ಮ ಹೊಟ್ಟೆ ಹಸಿ ಅಂತ ಇತ್ತು. ಹಾಗೆ ಹಬ್ಬ ಅಂದಮೇಲೆ ಬಾಳೆದೆಲೆ ಊಟ ಮಾಡಲೇಬೇಕಲ್ವಾ ಅಂದ್ಬಿಟ್ಟು ಬೋಂಡ ಎಲ್ಲ ಹಾಕಿ ನನ್ನ ಮಗಳು ಮೊದಲು ಕೂರಿಸ್ದೆ. ಅಮ್ಮ ನಾನು ಕೂತ್ಕೊಳ್ತೀನಿ, ನಾನು ಕೂತ್ಕೊಳ್ತಾ ಇದ್ದೀನಿ ಅಂತ. ಅದಕ್ಕೆ ಕೂತ್ಕೊ ಮಗನೇ, ನೀನೇ ನನ್ನ ಮನೆ ದೇವತೆ, ನೀನು ಕೂತ್ಕೊಂಡ್ರೇನಲ್ವಾ ನಮ್ಮ ಮುದ್ದು ಲಕ್ಷ್ಮಿ ಅಲ್ವಾ ಅಂದ್ಬಿಟ್ಟು ಅವಳನ್ನ ಕೂರಿಸ್ದೆ. ಆಮೇಲೆ ನಮ್ಮ ಹಸ್ಬೆಂಡ್ ಕೂಡ ಕೂತ್ಕೊಂಡ್ರು. ನಾನು ಎಲ್ಲ ಬಡಿಸಿ ಊಟಕ್ಕೆ ಅವ್ರಿಗೆ ಊಟಕ್ಕೆ ಬಡಿಸ್ಕೊಳ್ತಾ ಇದ್ದೀನಿ. ಬಡಿಸಿ ಆದಮೇಲೆ ಎಲ್ಲ ಒಂದೇ ಲೆವೆಲ್ ಊಟ ಮಾಡೋಣ ಇವತ್ತು ಖುಷಿಯಿಂದ ಅಂತ ಅನ್ನಿಸ್ತು. ಅದಕ್ಕೆ ನೋಡಿ ನನ್ನ ಮಗಳು ಎಷ್ಟು ಫೋನು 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 ತುಂಬ ಫೋನು ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ. ನನಗಂತೂ ಸಾಕಾಗ್ಬಿಟ್ಟಿದೆ ಅವಳಿಂದ, ಎಷ್ಟು ಹೇಳಿದ್ರೂ ಕೇಳಲ್ಲ, ನಾನು ಏನು ಮಾಡಲಿ. ಹಾಗೆ ಎಲ್ಲ ಹೆಸರುಬೇಳೆ ಪಾಯಸ, ಪಲಾವು, ಬಜ್ಜಿ, ಹಾಗೆ ಬೀನ್ಸ್ ಪಲ್ಯ ಎಲ್ಲ ಕೂಡ ಬಡಿಸ್ಕೊಂಡು ಅಲ್ಲೇ ಇಟ್ಕೊಂಡು ಇವಾಗ ಊಟಕ್ಕೆ ಕೂತ್ಕೊಳ್ತಾ ಇದ್ದೀವಿ.
ತಿನ್ನೀಗ. ಹಾಗೆ ಹಬ್ಬ ಅಂದಮೇಲೆ ತುತ್ತು ನಮ್ಮ ಗಂಡನ ತುತ್ತು ತಿನ್ನಲೇಬೇಕು ಅಂತ ನನಗೆ. ನಮ್ಮ ಮಗುನೂ ಅಷ್ಟೇ, ಮಗುಗೆ ಪಾಯಸ ಸ್ವೀಟ್ ಅಂದರೆ ಅಷ್ಟೊಂದು ಇಷ್ಟ. ಏನು ಮಾಡ್ತೀರಾ? ನಮ್ಮ ಹಸ್ಬೆಂಡ್ ಕೂಡ ಇವಾಗ ನನಗೆ ತುತ್ತು ಮಾಡಿ ತಿನ್ನಿಸ್ತಾರೆ ನೋಡಿ. ನನಗೆ ಬೇಡ, ನಾನು ತಿನ್ನೋಕ್ಕೆ ಅಂತ ಹೋಗ್ತಿದ್ದೆ, ನಾನು ತುತ್ತು ತಿನ್ನು ಅಂತ ತಿನ್ನಿಸಿದ್ರು. ಬಟ್ ಖುಷಿ ಆಗುತ್ತಲ್ವ ಹಬ್ಬ ಅಂದರೆ ನನಗೆ ಅಲ್ವಾ. ಹಾಗೆ ದೇವರೆಲ್ಲ ಒಳ್ಳೇದು ಮಾಡಿದ್ರೆ ನೆಕ್ಸ್ಟ್ ಇಯರ್ ಇನ್ನೂ ಗ್ರ್ಯಾಂಡಾಗಿ ಮಾಡ್ತೀನಿ ಲಕ್ಷ್ಮೀ ಕೂರಿಸಿ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ.